ಎಲ್ರಿಗೂ ನಮಸ್ಕಾರ. ನಾನಿವತ್ತು Tomato chutney ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಟಮೋಟೊ ನಮ್ಮದು ಮನೇಲೇ ಬಿಟ್ಟಿರೋದ್ರಿಂದ ಚಿಕ್ಕ ಚಿಕ್ಕ ಟಮೋಟೊ ಬಿಟ್ಟಿದೆ, ಅದನ್ನೇ ಯೂಸ್ ಮಾಡ್ತಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಟಮೋಟೊ ಒಂದು ಐದಾರು ಟಮೋಟೊ ಹಾಕ್ಕೊಳ್ಳಿ, ನಾನೊಂದು ಹತ್ತು ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಎರಡೇ ಎರಡು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಸ್ವಲ್ಪ ಜೀರಿಗೆ, ಉಪ್ಪು ಹಾಕ್ಕೊಂಡು ದದ್ದದಕ್ಕೂ ರುಬ್ಕೊಬರ್ಬೇಕು. ಹೇಗೆ ಅಂತ ತೋರಿಸ್ತೀನಿ ನೋಡಿ. ಟಮೋಟೊ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿ, ಒಂದು ಕಾ ಅರ್ಧ ಟೀ ಸ್ಪೂನಷ್ಟು ಶ ಜೀರಿಗೆ, ಉಪ್ಪು, ಇಷ್ಟೂ ದದ್ದದಕ್ಕೂ ರುಬ್ಕೊಬರೋಣ. ಇದು ಚಪಾತಿಗೆ, ರೊಟ್ಟಿಗೆ, ದೋಸೆಗೆ, ಅನ್ನಕ್ಕೆ, ಅನ್ನ ತುಪ್ಪ ಜೊತೆಗಂತೂ ಬಿಸಿ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ದದ್ದದಕ್ಕೂ ರುಬ್ಬಬೇಕು, ಫುಲ್ಲು ಸಣ್ಣಗೆ ರುಬ್ಬಾರ್ದು. ಇದನ್ನು ಟೇಸ್ಟು ನಾವು ಮಾಡೋ ಥರ ಟೇಸ್ಟ್ ಬರಲ್ಲ. ನಾನು ಈಗಲೇ ಹೇಳ್ತಿದ್ದೀನಿ, ದದ್ದದಕ್ಲೇ ರುಬ್ಕೋಬೇಕು ಇದನ್ನು. ಈಗ ಎಣ್ಣೆ, ಸಾಸಿವೆ ಎಲ್ಲ ಹಾಕಿ ಆಗಿದೆ ನೋಡಿ. ದ ಇದು ತರ್ತರಿಯಾಗಿ ಅರ್ಧ ಅರ್ಧ ರುಬ್ಬೇಕಷ್ಟೇ ಫ್ರೆಂಡ್ಸ್, ಇನ್ನೇನು ರುಬ್ಬಂಗಿಲ್ಲ. ಈಗ ಇದ್ರೊಳಗೆ ಹಾಕ್ತಿದ್ದೀನಿ ನೋಡಿ. ನಾನು ಕರ್ಬೇವಿನ ಸೊಪ್ಪೆಲ್ಲ ರುಬ್ಬಕ್ಕೆ ಹಾಕಿರೋದ್ರಿಂದ ಏನು ಅವಶ್ಯಕತೆ ಇಲ್ಲ. ಇದನ್ನು ಒಂದೆರಡು ಮೂರು ಕುದಿ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದು ಎಷ್ಟು ಟೇಸ್ಟ್ ಇರುತ್ತೆ ಅಂದರೆ ಇದು ತುಂಬಾ ಟೇಸ್ಟ್ ಇರುತ್ತೆ ನೋಡಿ. ಈ ಥರ ತರ್ತರಿಯಾಗಿರ್ಬೇಕು ಹಿಂಗೆ ನೋಡಿ, ಹಿಂಗೆ ಕಾಣಬೇಕು ಹಿಂಗೆ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಒಂದು ಮುಕ್ಕಾಲು ಪರ್ಸೆಂಟಷ್ಟು ಆಗಿರಬೇಕು, ರುಬ್ಬಿರಬೇಕು. ಇದನ್ನು ಕುದಿಸ್ಕೊಬರೋಣ. ಸಾಕು, ತುಂಬ ಟೇಸ್ಟಿಯಾಗಿರುತ್ತೆ. ಸಾಕು ಇಷ್ಟು. ಇದು ನೋಡಿ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ದೋಸೆಗೆಲ್ಲ ಚೆನ್ನಾಗಿರುತ್ತೆ. Thank you friends.